ನೂರಕ್ಕೆ ನೂರು ಭಾಗ ಇವತ್ತು ಕುಮಾರಣ್ಣವರೇ ಅಭ್ಯರ್ಥಿಗಳು. ಇವತ್ತು ನಾನೇ ಚುನಾವಣೆ ನೇತೃತ್ವ ವಹಿಸ್ತೇನೆ. ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಬರೀ ಅರ್ಜಿ ಹಾಕ್ಲಿಕ್ಕಷ್ಟೇ ಕುಮಾರಣ್ಣವ್ರನ್ನ ನಾವು ಕರ್ಸ್ಕೊತೇವೆ. ನನ್ನ 8 ವಿಧಾನಸಭಾ ಕ್ಷೇತ್ರದಲ್ಲೂ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಂಡ ಬಹುಮತದಲ್ಲಿ NDA ಅಭ್ಯರ್ಥಿನ ಇವತ್ತು ಪೂಜ್ಯ ದೇವೇಗೌಡರ ಒಂದು ಆಶೀರ್ವಾದ, ಇವತ್ತು ನರೇಂದ್ರ ಮೋದಿಜಿಯವರ ಒಂದು ಸಹಕಾರದಿಂದ ಇವತ್ತು BJP ಮತ್ತು JDS ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ತುದಿಗಾಲಲ್ಲಿ ನಿಂತಿದ್ದಾರೆ. ಕುಮಾರಣ್ಣವ್ರನ್ನ ಪ್ರಚಂಡ ಬಹುಮತದಲ್ಲಿ ಆಯ್ಕೆ ಮಾಡ್ತಾರೆ. ಇವತ್ತು ಇಂಡಿಯಾ ಟೀಮ್ ಮಾಡ್ಕೊಂಡಿದಾರಲ್ಲ, ನೋಡಿದ್ರ ಸ್ಟಾಲಿನ್ ಅವ್ರನ್ನ, ಅವರ ಚುನಾವಣಾ ಪ್ರಣಾಳಿಕೆನ, ಮೇಕೆದಾಟನ್ನ ಯಾವುದೇ ಕಾರಣಕ್ಕೂ ನಮ್ಮ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದೇ ಬರುತ್ತೆ, ಮಾಡಿ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ ತಮಿಳುನಾಡಿನ ಮುಖ್ಯಮಂತ್ರಿಗಳು. ಅಂತರ್ ಸವಾಸ ಮಾಡಿರ್ತಕ್ಕಂಥ ಕಾಂಗ್ರೆಸ್ಗೆ ನಾಚಿಕೆ ಆಗಬೇಕು. ಇದನ್ನು ತಕ್ಕ ಈ ರಾಜ್ಯದ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಐತಿಹಾಸಿಕ ಆ ಪರಮಾತ್ಮ ಚಲುವನಾರಾಯಣ ಸ್ವಾಮಿಯ ವೈರ್ಮುಡಿ ಉತ್ಸವದ ಈ ಶುಭ ದಿನದಂದು ನಮ್ಮ ನಾಯಕರಾದಂಥ ಕುಮಾರಣ್ಣವರ ಹೃದಯಕ್ಕೆ ಸಂಬಂಧಪಟ್ಟಂಥ ಶಸ್ತ್ರಚಿಕಿತ್ಸೆ ಅಮೇರಿಕಾ ನುರಿತ ವೈದ್ಯರಿಂದ ಭಾಳ ಸಕ್ಸಸ್ಫುಲ್ಲಾಗಿ ಆಗಿದೆ. ಇವತ್ತೀಗಾಗಲೇ ಬೆಳಗ್ಗೆಯಿಂದ ಈ ನಾಡಿನಾದ್ಯಂತ ಕುಮಾರಣ್ಣ ಅವರ ಅಭಿಮಾನಿಗಳ ಒಂದು ಪ್ರಾರ್ಥನೆ ಅವರ ದೇವರಿಗೆ ಸಲ್ಲಿದೆ. ಅದಕ್ಕಿಂತ ಮಿಗಿಲಾಗಿ ನನ್ನ ಪೂಜ್ಯ ನಾಯಕರಾದಂಥ ದೇವೇಗೌಡರು, ಮಾತೃಶ್ರೀ ಸಮಾನರಾದಂಥ ಚೆನ್ನಮ್ಮ ಅವರ ಪೂಜೆಯ ಫಲ ಕುಮಾರಣ್ಣವರಿಗೆ ಯಾವತ್ತೂ ಶ್ರೀರಕ್ಷೆಯಾಗಿದೆ ಅಂತಕ್ಕಂಥದ್ದನ್ನು ಹಲವಾರು ಬಾರಿ ಅವರಿಗೆ ಆರೋಗ್ಯದ ವ್ಯತ್ಯಾಸ ಆದಾಗ ನಾವು ಸಹ ಅವರ ಆಶೀರ್ವಾದದಿಂದ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಕುಮಾರಣ್ಣವರು ಗುಣಮುಖರಾಗಿದ್ದಾರೆ. ಇವತ್ತು ಈಗಾಗಲೇ ಸಕ್ಸಸ್ಫುಲ್ ಆಪ್ರೇಷನ್ ಆಗಿದೆ. ಇನ್ನು 2-3 ದಿನದಲ್ಲಿ ಡಿಸ್ಚಾರ್ಜ್ ಆಗಿ ತಾಯ್ನಾಡಿಗೆ ಬರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇವತ್ತು ಶ್ರೀಕಂಠೇಗೌಡರು, ನಮ್ಮ ಎಲ್ಲ ಮುಖಂಡರುಗಳು, ನನ್ನ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಪುರಸಭಾ ಸದಸ್ಯರಿಂದ ಹಿಡಿದು ಸಹಕಾರಿ ಕ್ಷೇತ್ರದ ಧುರೀಣರಿಂದ ಹಿಡಿದು ಇವತ್ತೆಲ್ಲ ಜನಪ್ರತಿನಿಧಿಗಳು ನಾವು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಇವತ್ತು ಆ ವೈರ್ಮುಡಿಯ ಈ ವಿಶೇಷವಾದಂಥ ಸಂದರ್ಭದಲ್ಲಿ ಆ ಶ್ರೀಮನ್ ನಾರಾಯಣನ ರೂಪದಲ್ಲಿ ಬರ್ತಾ ಇರ್ತಕ್ಕಂಥ ನಮ್ಮ ಈ ಚಲುವನಾರಾಯಣ ಸ್ವಾಮಿ, ಯೋಗನರಸಿಂಹ ಸ್ವಾಮಿಗೆ ಪ್ರಾರ್ಥನೆ ಮಾಡಿ ಇವತ್ತು ಬೇಗ ಅವರು ಗುಣಮುಖರಾಗಿ ಈ ನಾಡಿಗೆ ಬರಲಿ ಅಂತೇಳಿ ಆಶಿಸಿದ್ದೇವೆ.
ನೂರಕ್ಕೆ ನೂರು ಭಾಗ ಇವತ್ತು ಕುಮಾರಣ್ಣವರೇ ಅಭ್ಯರ್ಥಿಗಳು. ಇವತ್ತು ನಾನೇ ಚುನಾವಣೆ ನೇತೃತ್ವ ವಹಿಸ್ತೇನೆ. ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಬರೀ ಅರ್ಜಿ ಹಾಕ್ಲಿಕ್ಕಷ್ಟೇ ಕುಮಾರಣ್ಣವ್ರನ್ನ ನಾವು ಕರ್ಸ್ಕೊತೇವೆ. ನನ್ನ 8 ವಿಧಾನಸಭಾ ಕ್ಷೇತ್ರದಲ್ಲೂ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಂಡ ಬಹುಮತದಲ್ಲಿ NDA ಅಭ್ಯರ್ಥಿನ ಇವತ್ತು ಪೂಜ್ಯ ದೇವೇಗೌಡರ ಒಂದು ಆಶೀರ್ವಾದ, ಇವತ್ತು ನರೇಂದ್ರ ಮೋದಿಜಿಯವರ ಒಂದು ಸಹಕಾರದಿಂದ ಇವತ್ತು BJP ಮತ್ತು JDS ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ತುದಿಗಾಲಲ್ಲಿ ನಿಂತಿದ್ದಾರೆ. ಕುಮಾರಣ್ಣವ್ರನ್ನ ಪ್ರಚಂಡ ಬಹುಮತದಲ್ಲಿ ಆಯ್ಕೆ ಮಾಡ್ತಾರೆ.
ಅಧಿಕೃತ ಘೋಷಣೆ ಯಾವಾಗ ಆಗುತ್ತೆ ಸರ್?
ಇನ್ನು ಫೈನಲ್
ಬಹುತೇಕ ಅವ್ರು ಬಂದು ನಾಳೆ ನಾಡಿದ್ದು ಬಂದ ತಕ್ಷಣ ಕೂತ್ಕೊಂಡು ನಮಗೀಗಾಗಲೇ BJPಯ ಹೈಕಮಾಂಡು ಸಹ ತುಂಬ ಸಹಕಾರ ಕೊಟ್ಟಿದೆ. ನಾವೆಲ್ಲ ಒಮ್ಮತದ ಅಭ್ಯರ್ಥಿಗಳನ್ನು ಏನು ಕೋಲಾರ ಸೇರಿದಾಗೆ, ಮಂಡ್ಯ, ಹಾಸನ ಸೇರಿದಾಗೆ ಇವತ್ತು ಅವ್ರಿಗೂ ಎಲ್ಲ ರೀತಿಯ 28 ಕ್ಷೇತ್ರದಲ್ಲಿ ಗೆಲ್ಲೋ ರೀತಿಯಲ್ಲಿ ನಮ್ಮ JDS ಪಕ್ಷದ ಮುಖಂಡರು, ಕಾರ್ಯಕರ್ತರು ಜೊತೆಗೂಡಿ ಕೆಲಸ ಮಾಡಲಿಕ್ಕೆ ಕುಮಾರಣ್ಣವರು ಒಂದು ಮಾರ್ಗದರ್ಶನ ಮಾಡ್ತಾರೆ.
ಸರ್,
ಮಂಡ್ಯದಿಂದ
ಮಂಡ್ಯ ಟಿಕೆಟ್ ಇನ್ನು ಫೈನಲ್
ಸುಮಲತಾ
ಸರ್, ಮಂಡ್ಯದಿಂದ
ಆಗಿಲ್ಲ ಅಂತ ಸುಮಲತಾ ಹೇಳ್ತಿದ್ದಾರೆ ಸರ್.
ಅವರು ಹೇಳ್ತಾ ಇದ್ದಾರೆ, ಇನ್ನು ಕೂಡ ಮಂಡ್ಯ ಮೈತ್ರಿ ಟಿಕೆಟ್ ಕನ್ಫರ್ಮ್ ಆಗಿಲ್ಲ ಅಂತ.
ಕನ್ಫರ್ಮ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಅದನ್ನೇ ಸಣ್ಣ ಪುಟ್ಟ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಇನ್ನು 2 ತಿಂಗಳಿಗೆ ರಾಜ್ಯದ BJP ಅಧ್ಯಕ್ಷರು ಆದಂಥ ವಿಜೇಂದ್ರ ಅವರು ನಿನ್ನೆ ತಾನೇ ಹೇಳಿದ್ದಾರೆ, 22ನೇ ತಾರೀಕು ತೀರ್ಮಾನ ಆಗುತ್ತೆ ಅಂತಕ್ಕಂಥದ್ದನ್ನು. ಬಹುತೇಕ ನಾಳೆ BJP ಪಕ್ಷದ ಹೈಕಮಾಂಡೇ ತೀರ್ಮಾನ ಮಾಡಿ ಹೇಳುತ್ತೆ ಯಾವ್ಯಾವ ನಮಗೆ ಯಾವುದು ಅವ್ರಿಗೆ ಯಾವುದು ಅಂತೇಳಿ. ಅದ್ರ ಮೇಲೆ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡ್ಕೊಂಡು ಒಕ್ಕೋರ್ಲಿಂದ ನಾವು NDA ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಕೆಲಸ ಮಾಡ್ತೀವಿ.
ಸರ್, ಮಂಡ್ಯಕ್ಕೆ ಕುಮಾರಸ್ವಾಮಿನೇ ಯಾಕೆ ಸರ್?
ಸರ್,
ಈಗ ಬಹುತೇಕ ನಾವು ಒಂದು ನಿರ್ಣಯವನ್ನು ನಾವು ಮಾಡಿದ್ವಿ. ನಾವೆಲ್ಲ ಶಾಸಕರು, ಮಾಜಿ ಶಾಸಕರುಗಳು, ನಮ್ಮೆಲ್ಲ ಮುಖಂಡರು ಸೇರಿ ಕುಮಾರಣ್ಣವ್ರನ್ನೇ ಈ ಸಲ ಕರ್ತರಬೇಕು. ಇವತ್ತು ಬಲಿಷ್ಠವಾಗಿ ನಮ್ಮ JDS ಪಕ್ಷವನ್ನು ಆ ಮಂಡ್ಯ ಅಂದರೆ ಇಂಡಿಯಾ ಅಂತಕ್ಕಂಥ ಒಂದು ದಿಕ್ಸೂಚಿ ಏನಿದೆ ಅದಕ್ಕೆ ಒಂದು ಹೊಸ ನಾಂದಿಯನ್ನು ಆಡಬೇಕು ಅಂತಕ್ಕಂಥದ್ದನ್ನು ನಾವು ಒನ್ ಲೈನ್ ರೆಸಲ್ಯೂಷನ್ ಮಾಡಿ ಅವ್ರಿಗೆ ನಾವು ಕಳಿಸ್ಕೊಟ್ಟಿದ್ವಿ. ಬಹುತೇಕ ಮೊನ್ನೆ ತಾನೇ ಬಂದಂಥ ಸಂದರ್ಭದಲ್ಲಿ ಕುಮಾರಣ್ಣವರು ನಮ್ಮ ಮುಖಂಡರು, ಕಾರ್ಯಕರ್ತರ ಒಂದು ನಿರಾಸೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಹುತೇಕ ಒಪ್ಪಿಗೆಯನ್ನು ಸೂಚಿಸುವಂಥ ಒಂದು ಹಂತಕ್ಕೆ ಬಂದಿದ್ದಾರೆ. ಇವತ್ತು ಅದೇನೇ ಆಗಲಿ ಕುಮಾರಣ್ಣವ್ರನ್ನ ನಾವು ಈ ಕ್ಷೇತ್ರದಿಂದ ಮತ್ತೊಮ್ಮೆ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಇವತ್ತು ನರೇಂದ್ರ ಮೋದಿಯವರ ಜೊತೆ ಈ ದೇಶದಲ್ಲಿ ಉತ್ತಮವಾದಂಥ ಕೆಲಸ ಮಾಡಲಿಕ್ಕೆ ಕಳಿಸ್ಕೊಡ್ತೀವಿ.
ಪುಟ್ಟರಾಜ್ ಅವ್ರನ್ನ ಕಾಂಗ್ರೆಸ್ ಅವರು ಸಂಪರ್ಕ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ.
ಬಹುತೇಕ ನಾನು 1979-80ರಲ್ಲಿ ಒಬ್ಬ ದೇವೇಗೌಡರ ಮನೆ ಮಗನಾಗಿ ಅವ್ರ ಜೊತೆಲಿ ನಿಂತಿದ್ದೀನಿ. ನಾನು ಯಾವತ್ತೂ ದೇವೇಗೌಡರ ಮನೆ ಮಗ, ನನ್ನ ಕೊನೆ ಉಸಿರೋ ಗಂಟ ದೇವೇಗೌಡರ ಜೊತೆಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸುಮಲತಾ ಅವರ ಹೇಳಿಕೆ ಗೊಂದಲ ಉಂಟಾಗಲ್ವಾ ಸರ್?
ಇಲ್ಲ, ಅವ್ರನ್ನೂ ನಾವು ಇದಾದ ಮೇಲೆ ಅನೌನ್ಸ್ ಆದಮೇಲೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಅವರೇಗೆ ನಡ್ಕೋಬೇಕು, ನಾವೇಗೆ ನಡ್ಕೋಬೇಕು NDA ಅಭ್ಯರ್ಥಿಗಳ ಪರವಾಗಿ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ.
ಸುಮಲತಾ ಅವ್ರನ್ನ ಕುಮಾರಸ್ವಾಮಿ ಅವರು ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ ಸರ್.
ಬಂದ ಮೇಲೆ ಒಳ್ಳೆ ಕತೆ. ಇಲ್ಲಿ ಲೋಕಸಭಾ ಸದಸ್ಯರಾಗಿ ಇವತ್ತಿಗೂ ಲೋಕಸಭಾ ಸದಸ್ಯರು ಅವರು ರಾಜಕೀಯವಾದಂಥ ಸಣ್ಣ ಪುಟ್ಟ ಯಾವುದೋ ಸಂದರ್ಭದಲ್ಲಿ ಆಗಿರ್ಬೋದು, ಯಾರೂ ಶತ್ರುಗಳಲ್ಲ ಮಿತ್ರರು ರಾಜಕಾರಣದಲ್ಲಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ನಾವು ಮಾಡ್ತೀವಿ.
ಕುಮಾರಣ್ಣನ ಪರವಾಗಿ ಪ್ರಚಾರಕ್ಕೆ ಬರ್ತಾರೆ ಸರ್.
ಟಿಕೆಟ್ ಕೊಡಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬಂದಿತ್ತು.
ಯಾವುದೇ ಕಾರಣಕ್ಕೂ ಅಂಥ ಸಂದರ್ಭ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ನಾವೇ ನಿರ್ಣಯ ಮಾಡಿ ಬಲವಂತವಾಗಿ ಕುಮಾರಣ್ಣವ್ರನ್ನ ಒಪ್ಸಿದ್ದೀವಿ. ಕುಮಾರಣ್ಣವರು ಅಭ್ಯರ್ಥಿಗಳಾಗ್ತಾರೆ. ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸುವಂಥ NDA ಅಭ್ಯರ್ಥಿ, JDS ಮತ್ತು BJP ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನರೇಂದ್ರ ಮೋದಿಜಿಯವರ, ದೇವೇಗೌಡರ ಕೈ ಬಲಪಡಿಸುವಂಥ ಕೆಲಸವನ್ನು, ಒಂದು ಹೊಸ ನಾಂದಿಯನ್ನು ಮಂಡ್ಯ ಕ್ಷೇತ್ರದಲ್ಲಿ ನಮ್ಮ ಜನ ತೋರಿಸ್ಕೊಡ್ತಾರೆ ಅಂತಕ್ಕಂಥ ಮಾತನ್ನು
ಸರ್,
ಸರ್, ಕಳೆದ ಬಾರಿ ನಿಖಿಲ್
ಹೇಳಿದ್ರು.
ಈಗಾಗಲೇ ಕಾಂಗ್ರೆಸ್
ಅವರು ಅಭ್ಯರ್ಥಿ ಆದಾಗ ಮಂಡ್ಯದವರು ಹೊರಗಡೆಯವರು ಅನ್ನುವಂಥದ್ದನ್ನ ಸ್ವಾಭಿಮಾನ ಅನ್ನುವಂಥ ಹೆಸರು ತಂದಿದ್ರು. ಮತ್ತೆ ಈಗ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಅದೇ ವಿಚಾರ ಬರುತ್ತಾ ಅಂತ?
ಈಗ ಬಹುತೇಕ ನಿಮ್ಗೆಲ್ರಿಗೂ ಗೊತ್ತು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಥಮ ಬಾರಿ JDS BJPಯ ನೇತೃತ್ವ ವಹಿಸಿ ಮುಖ್ಯಮಂತ್ರಿಗಳಾದಾಗ ಈ ಜಿಲ್ಲೆಯ ಅಭಿವೃದ್ಧಿಗೆ ಎಷ್ಟು ಶ್ರಮಿಸಿದ್ರು, ಅವ್ರ ಕೊಡುಗೆ ಏನು ಅಂತಕ್ಕಂಥದ್ದು ಗೊತ್ತು. ಬಹುತೇಕ ಈ ನಾಡಿನ ರೈತರ ಪರವಾಗಿ ಒಲ್ಲದ ಮನಸ್ಸಿನಲ್ಲಿ ಕಾಂಗ್ರೆಸ್ನವ್ರ ಜೊತೆ ಸರ್ಕಾರ ಮಾಡಿದ್ರು. ಕಾಂಗ್ರೆಸ್ನವ್ರದ್ದು ರೈತರ ಸಾಲ ಮನ್ನಾಕ್ಕೆ ಎಷ್ಟೇ ವಿರೋಧ ಇದ್ದರು, ಇವತ್ತು ಬಹುತೇಕ ಈ ಎಲ್ಲವನ್ನ ಬದಿಗೊತ್ತಿ 25,000 ಕೋಟಿಗೂ ಹೆಚ್ಚು ಸಾಲ ಮನ್ನಾ ಮಾಡಿದಂಥ ನನ್ನ ಈ ರೈತರನ್ನ, ವಿಶೇಷವಾಗಿ ಮಂಡ್ಯ ಅಂದ್ರೆ ರೈತರು ಅಂತ ರೈತರನ್ನ ಯಾವತ್ತೂ, ಆ ರೈತರು ಯಾವತ್ತೂ ಕುಮಾರಣ್ಣವ್ರನ್ನ ಕೈ ಬಿಡೋಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಸರ್, ಈಗಾಗಲೇ ಕಾಂಗ್ರೆಸ್
ಜೆಡಿಎಸ್ ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಚೆಲುವರಾಯಸ್ವಾಮಿ ಹೇಳ್ತಾರೆ. ಅದರಲ್ಲೂ ಮಂಡ್ಯ ಮತ್ತೆ ಹಾಸನದಲ್ಲಿ.
ಹೌದೌದೌದು, ಅವರೇ ನಮಗೆ ಹೆಡ್ ಮಾಸ್ಟ್ರು ಚಲುವರಾಯ ಸ್ವಾಮಿಯವರು. ಅವರ ಮಾತಿನ ನಿರ್ಣಯದಂತೆ ನಮ್ಮ ಪಕ್ಷ ನಡ್ಕೊತಾ ಇತ್ತು. ಅವರಿಲ್ಲದೆ ನಾವು ಒಂದು ರೀತಿ ಕಂಗಾಲಾಗಿದ್ದೀವಿ. ಆ ಕಾರಣದಿಂದ ಅವ್ರು ಹೇಳಬೇಕಾದಂಥದ್ದೇ ಹೇಳಿದ್ದಾರೆ.
ಸರ್, ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿನ ಸ್ಥಳೀಯ ಮಂಡ್ಯದ ಮಣ್ಣಿನ ಮಗ ಈ ರೀತಿಯ
ಮನೆ ಸ್ಟಾರ್ ಚಂದ್ರ ಅವ್ರ ಮನೆ ಡಾಲರ್ಸ್ ಕಾಲೋನಿ, 1.5 ಗಂಟೆ ಬೇಕು. ಟ್ರಾಫಿಕ್ ಹೋದರೆ 2 ಗಂಟೆ ಬೇಕು. ಅವ್ರ ದೂರನ ಕುಮಾರಣ್ಣವ್ರ ದೂರನ ಅಂತಕ್ಕಂಥದ್ದನ್ನು ಮಂಡ್ಯದ ಜನ ತೀರ್ಮಾನ ಮಾಡ್ತಾರೆ.
ನಾನು ಸ್ಥಳೀಯವಾಗೇ ಇರ್ಬೇಕಂತ ಮಂಡ್ಯದಲ್ಲಿ ಮನೆ ಮಾಡಿದ್ದೀನಿ.
ಈ ಮಂಡ್ಯ ಜಿಲ್ಲೆಯ ಜನ ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಆ ಕಾರಣದಿಂದ ಇಲ್ಲಿ ಯಾವುದೋ ಟೆಂಪ್ರರಿ ಮನೆ ಸೆಟಪ್ ಮಾಡ್ಕೊಂಡು ಯಾವುದೋ ದುಡ್ಡಲ್ಲಿ ತಂದು ಮನೆ ತಗೊಂಡು ಇಲ್ಲಿ ಇರ್ತೀನಿ ಅಂತಕ್ಕಂಥದ್ದನ್ನು ಜನ ಒಪ್ಪಲ್ಲ.
ಸರ್, ಈಗ ಹಳೆ ಮೈಸೂರು ಭಾಗದಲ್ಲಿ ಈ ಮೈತ್ರಿ ವಿಚಾರದಿಂದ ಒಕ್ಕಲಿಗರಿಗೆ ಟಿಕೆಟ್ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ ಅನ್ನೋ ಮಾತು ಬರ್ತಿದೆ.
Thank you. ಈಗ ಅದೆಲ್ಲ ಊಹಾಪೋಹ. ಬೇರೆ ಪಕ್ಷಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ನನ್ನ ಪಕ್ಷದಲ್ಲಿ ನನ್ನ ಒಕ್ಕಲ್ತನ ಮಾಡ್ತಕ್ಕಂಥ ಎಲ್ಲ ಸಮುದಾಯಗಳು ದೇವೇಗೌಡರ ಕುಮಾರಣ್ಣವರ ನಾಯಕತ್ವ ಒಪ್ಪಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾಳ ವಿಶೇಷವಾಗಿ ದೇವೇಗೌಡರ ಕುಮಾರಣ್ಣವ್ರನ್ನ ಹಳೆ ಮೈಸೂರು ಪ್ರಾಂತ್ಯದ ಜನ ಪ್ರೀತಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ರಾಜ್ಯದ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿ ಪ್ರಧಾನಮಂತ್ರಿ ಮಾಡಿದ್ದಾರೆ, ಕುಮಾರಣ್ಣ 2 ಬಾರಿ ಮುಖ್ಯಮಂತ್ರಿ ಮಾಡಿದ್ದಾರೆ. ಇವತ್ತು ಇಂಡಿಯಾ ಟೀಮ್ ಮಾಡ್ಕೊಂಡಿದ್ದಾರಲ್ಲ, ನೋಡಿದ್ರ ಸ್ಟಾಲಿನ್ ಅವ್ರನ್ನ ಅವರ ಚುನಾವಣಾ ಪ್ರಣಾಳಿಕೆನ, ಮೇಕೆದಾಟನ್ನ ಯಾವುದೇ ಕಾರಣಕ್ಕೂ ನಮ್ಮ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದೇ ಬರುತ್ತೆ, ಮಾಡಿ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ ತಮಿಳುನಾಡಿನ ಮುಖ್ಯಮಂತ್ರಿಗಳು. ಅಂತರ್ ಸವಾಸ ಮಾಡಿರ್ತಕ್ಕಂಥ ಕಾಂಗ್ರೆಸ್ಗೆ ನಾಚಿಕೆ ಆಗಬೇಕು. ಇದನ್ನು ತಕ್ಕ ಈ ರಾಜ್ಯದ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ.